ನನ್ನ ಹೆಸರು ದವಲ್ ಸಾಬ್ ನದಾಫ್ ಅಂತ ಹೇಳಿ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತು ಅಂಗನವಾಡಿ ನೌಕರರ ಸಂಘಟನೆ CITU ಇವತ್ತು ರಾಜ್ಯಾದ್ಯಂತವಾಗಿ ಜಿಲ್ಲಾ ಕೇಂದ್ರದ ಮುಂದುಗಡೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ಅವರ ನ್ಯಾಯಯುತವಾದ ಬೇಡಿಕೆಗಾಗಿ ಹೋರಾಟ ನಡೆಸಿದ್ದಾರೆ. ಆ ಹೋರಾಟಕ್ಕೆ ನಮ್ಮ ಕೂಲಿಕಾರ ಸಂಘಟನೆಯ ಸಂಪೂರ್ಣ ಬೆಂಬಲವನ್ನು ನೀಡಿ, ಇವತ್ತು ಕೊರೆಯುವ ಚಳಿಯಲ್ಲಿ ಹವಾಮಾನ ಇಲಾಖೆಯೂ ಸಹ ಯಾರು ಹವಾಮಾನ ಇಲಾಖೆ ಚಳಿ ಹೆಚ್ಚಿದೆ 3 ಜಿಲ್ಲೆಗಳಲ್ಲಿ ಅಂತ ಹೇಳಿದರೂ ಸಹ ಇವರ ಬದುಕಿನ ಭವಣೆ ಏನಿದೆ, ಬದುಕನ್ನು ಕಟ್ಟಿಕೊಳ್ಳಕ್ಕೆ, ಅವರ ಮುಂದಿನ ಭವಿಷ್ಯವನ್ನು ಇದು ರೂಪಿಸಿಕೊಳ್ಳಕ್ಕೆ ಅಲಹಾಬಾದ್ ಹೈಕೋರ್ಟಿನ ತೀರ್ಪೇನಿದೆ ಅವರಿಗೆ ಕಾಯಂ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ C ದರ್ಜೆಯ ಸ್ಥಾನ ಕೊಡಬೇಕು, ಕಾರ್ಯಕರ್ತೆಯರಿಗೆ D ದರ್ಜೆಯ ಸ್ಥಾನಮಾನಗಳನ್ನು ಕೊಟ್ಟು ಅವರು ಕಾಯಂ ನೌಕರರೆಂದು ಪರಿಗಣಿಸಬೇಕು ಅಂತ ಹೇಳಿದ್ದರೂ ಸಹ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಕಿಂಚಿತ್ತೂ ಬೆಲೆ ಕೊಡದೇ ಇರುವಾಗ ರಾಜ್ಯ ಸರ್ಕಾರದ ಅಧಿವೇಶನ ಬೆಳಗಾಂದಲ್ಲಿ ನಡೆದಿದೆ, ಕೇಂದ್ರ ಸರ್ಕಾರದ ಅಧಿವೇಶನವೂ ಸಹ ನಡೆದಿದೆ. ಇವೆರಡೂ ಸರ್ಕಾರಗಳ ಮೇಲೆ ನಮ್ಮ ಒತ್ತಡವನ್ನು ತಂದು ನಮ್ಮ ಕಾರ್ಯಕರ್ತರ ಬೇಡಿಕೆಗಳೇನಿದೆ ಕಾಯಂ ಮಾಡಬೇಕು. ಅವರಿಗೆ 60 ವರ್ಷ ಆದಾಗ EPF ಮತ್ತು ESI ಇವೆಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತಕ್ಕನ್ನೋದನ್ನು ಅವರು ನ್ಯಾಯಯುತವಾದ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಹೋರಾಟ ನಡೆಸಿದ್ದಾರೆ. ಆ ಹೋರಾಟಕ್ಕೆ ನಾವು ಸಹ ಬೆಂಬಲ ಕೊಟ್ಟಿದ್ದೀವಿ. ಅವ್ರಿಗೆ ಕಾಯಂ ಮಾಡಬೇಕು. ಅವ್ರು ಕಾಯಂ ಆಗುವವರೆಗೂ 36,000 ರೂಪಾಯಿ ಅವರಿಗೆ ಪಗಾರನ್ನು ಸಂಬಳವನ್ನು ಕೊಡಬೇಕು ಅಂತಕ್ಕನ್ನೋದನ್ನು ನ್ಯಾಯಯುತ ಬೇಡಿಕೆಯನ್ನು ತಕ್ಷಣವೇ ಈಡೇರಿಸಬೇಕು ಅಂತೇಳಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತೇವೆ. ಇಂಥ ಒಂದು ನ್ಯಾಯಯುತವಾದಂಥ ಹೋರಾಟ ಮಾಡುವಾಗ ಯಾದಗಿರಿ ಜಿಲ್ಲಾ ಆಡಳಿತ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅವರ ಮನವಿ ಪತ್ರವನ್ನು ಪಡೆದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕಳಿಸಬೇಕಾದಂಥ ಜವಾಬ್ದಾರಿಯನ್ನು ಮರೆತಿದ್ದಾರೆ. ಯಾರು ರಕ್ಷಣೆ ಕೊಡಬೇಕಾದಂಥವರು ಭಕ್ಷಣೆ ಮಾಡೋಂಗಾದಾಗ ಒಬ್ಬ ಹೋರಾಟಗಾರನಿಗೆ ಇಲ್ಲಿ ಯಾಕೆ ನೀವು ಕುಂತೀರಿ, ನಡ್ರಿ ನೀವು ಅಂತ ಹೇಳಿ ಅವ್ರದ್ದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ ಅಂತಂದರೆ, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇತ್ತು.
ಜನರಲ್ ಡಯರ್ ಅಂತಕ್ಕನ ಒಬ್ಬ ಕ್ರೂರ ಅಧಿಕಾರಿ ಇದ್ದ, ಆತನ ತದ್ರೂಪವಾಗಿ ಬಂದಿರುವಂಥ ಇಲ್ಲಿಯ PSI ಅಂಥ ಒಂದು ಕ್ರೌರ್ಯವನ್ನು ಮೆರಿತಕ್ಕಂಥದ್ದನ್ನು ನಿಲ್ಲಬೇಕು. ಜನಪರ ಜೀವಪರ ಹೋರಾಟಗಾರರ ಮೇಲೆ ಇಂಥ ದೌರ್ಜನ್ಯ ನಡೆಸಿದರೆ ನಾವು ಮುಂದಿನ ದಿನಗಳಲ್ಲಿ ಜನಪರ ಸಂಘಟನೆಗಳ ಒಂದಿಗೆ ನಾವು ಜಿಲ್ಲೆಯಾದ್ಯಂತ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತಕ್ಕನ್ನೋದನ್ನು ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಇದು ಅಂಗನವಾಡಿ ನೌಕರರ ಸಂಘಟನೆಯ ಹೋರಾಟದ ಬೇಡಿಕೆಗಳನ್ನು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ದಾವಲ್ ಸಾಬ್ ನದಾಫ್, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಜಿಲ್ಲಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಿದ್ದೀವಿ. ಈ ಚಳಿಯ ಕೊರೆಯುವ ಚಳಿಯಲ್ಲಿ ಚಳಿಯನ್ನು ಲೆಕ್ಕಿಸದೆ ತಾಯಂದರು ಮಕ್ಕಳ ಜೊತೆ, ಗರ್ಭಿಣಿಯವರು ಇದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಅವರು ಸಹ ಈ ಚಳಿಯ ಮಳೆ ಗಾಳಿ ಬಿಸಿಲು ಅನ್ನೋದೇ ಕೆಲಸ ಮಾಡ್ತಕ್ಕಂಥದ್ದು ಇದೇನು ನಮಗೇನು ಹೊಸದಲ್ಲ. ಇದನ್ನು ಎದುರಿಸ್ತೀವಿ, ಚಳಿಗೂ ಎದುರಿಸ್ತೀವಿ. ನಮ್ಮ ಬೇಡಿಕೆಯನ್ನು ಈಡೇರಿಸಲು ಆಗುವವರೆಗೂ ನಮ್ಮ ಹೋರಾಟ ನಡೀತದೆ.
ಓಕೆ.